So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಸಖತ್ತಾಗಿದೆ. ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ತ್ರಿವಿಕ್ರಮಣ ಗಡ್ಡ ಮೀಸೆ ಹಾಗ ತಲಿ ಬೋಳ್ಸ.
ಸೊ ಇಲ್ಲಿ ನಮ್ಮ ಹನುಮಂತಣ್ಣ ಚಾಲೆಂಜ್ ಮಾಡ್ತಿರೋದು ತ್ರಿವಿಕ್ರಮ್ ಅವ್ರಿಗೆ. ತಲೆ ಮತ್ತು ಗಡ್ಡ ಎರಡು ಕೂಡ ಬೋಳ್ಸುವಂಥದ್ದು, ಕೂದಲು ಮತ್ತು ಗಡ್ಡನೂ ಕೂಡ ಚೆನ್ನಾಗಿದೆ.
ತಲೆ ತೆಗಿತೀನಿ.
ಸೊ ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಹೇಳ್ತಿರೋದು ಬರೀ ನಾನು ಕೂದಲು ತೆಗಿತೀನಿ, ಗಡ್ಡ ತೆಗಿಯಲ್ಲ ಅಂತ. ನನಗೆ ಏನನ್ಸುತ್ತೆ ಗೊತ್ತಾ, ಇಲ್ಲಿ ತುಂಬ ಸಿಂಪಲಾಗಿ ಇಟ್ಕೋಬೇಕಾಗಿತ್ತು ಈ ಟಾಸ್ಕ್ನ. ಒಂದು ಎಸ್ ಆರ್ ನೋ, ನನ್ನ ಕೈಲಿ ಆಗುತ್ತೆ ಅಂದರೆ ನಾನು ಮಾಡ್ತೀನಿ, ಇಲ್ಲ ಮಾಡಲ್ಲ. ನಾವಲ್ಲಿ ಇಷ್ಟು ಅಷ್ಟು ಅದು ಇದು ಅಂತ ನೀವು ಕಂಡೀಷನ್ ಆಗ್ತಾ ಹೋದಾಗ ಆಟದ ಏನು ರೂಲ್ಸ್ಗಳಿದೆ ಅದು ಚೇಂಜ್ ಆಗ್ತಾ ಹೋಗ್ತಿರುತ್ತೆ, ಮುಂದೆ ಅದು ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡುತ್ತೆ. ಅದೇ ಆಗ್ತಿರುವಂಥದ್ದು ಇಲ್ಲಿ. ಆ್ಯಂಡ್ ಬೇರೆ ಗ್ರೂಪ್ ಅಲ್ಲಿ ಇರುವಂಥ ಟೀಮ್ ಏನಿದೆ ಡಿಸ್ಕಷನ್ ಮಾಡ್ತಿದ್ದಾರೆ.
ಹುಲಿ ಹಂಗಾರೆ ಬೇರೆ ಟಾಸ್ಕ್ ಕೊಡು.
ಸೊ ಇಲ್ಲಿ ಒಂದಿಷ್ಟು ಡಿಸ್ಕಷನ್ ಆಗ್ತಾ ಇದೆ, ಬೇರೆದು ಮಾಡಲಿ ಬಿಡಿ ಅನ್ನೋ ರೀತಿ ಕೂಡ ಇದೆ. ಸೊ ಏನೇನು ಮಾತುಕತೆಗಳು ಮಾಡ್ತಿದಾರೋ ಗೊತ್ತಿಲ್ಲ.
ಸವಾಲನ್ನ ಸ್ವಲ್ಪ ಬದಲಾಯಿಸಿ ಐಶ್ವರ್ಯ ಅವ್ರಿಗೆ ಕೊಡ್ತಾ ಇದೀವಿ.
ಆ್ಯಕ್ಚುಲಿ ನನಗೆ ಈ ಪ್ರೋಮೋ ನೋಡ್ತಿರ್ಬೇಕಾದ್ರೆ, ಅವ್ರ ರಿಯಾಕ್ಷನ್ ನೋಡ್ತಿರ್ಬೇಕಾದ್ರೆ ಒಂದಂತೂ ಅನಿಸಿದ್ದೇನಪ್ಪ ಅಂದರೆ, ಈಗ ತಲೆ ಕೂದಲು ತೆಗಿಬೇಕು ಮತ್ತು ಗಡ್ಡೆ ತೆಗಿಬೇಕು, ಅದನ್ನು ಐಶ್ವರ್ಯವ್ರು ಕೊಟ್ಬಿಟ್ರೇನೋ ಅಂತ ಅನ್ನಿಸ್ತು. Because ನಮ್ಮ ಇವರಿದಾರಲ್ಲ, ನಮ್ಮ ಗೌತಮಿ ಅವ್ರ ರಿಯಾಕ್ಷನ್ ನೋಡ್ಬೋದು ನೀವು, ಐಶ್ವರ್ಯ ರಿಯಾಕ್ಷನ್ ನೋಡ್ಬೋದು, ಕ್ಲಿಯರಾಗಿ ಗೊತ್ತಾಗ್ತದೆ, ಅವ್ರಿಗೆ ಶಾಕ್ ಆಗ್ತಿರೋಂಥದ್ದು. ಬಟ್ ಇಲ್ಲಿ ಇವಾಗ ಚಾಲೆಂಜ್ ತ್ರಿವಿಕ್ರಮ ಕೊಟ್ಟಿರೋದನ್ನ ಚೇಂಜ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಚಾಲೆಂಜ್ ಕೊಡ್ತಾ ಇಲ್ಲ ಇವಾಗ, ಇವ್ರಿಗೆ ಮೋಕ್ಷಿತ್ ಅವ್ರಿಗೆ, ಸಾರಿ ಯಾರು ಐಶ್ವರ್ಯ ಅವ್ರು ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನಂದರೆ ಇಲ್ಲಿ ನಮ್ಮ ಹನುಮಂತಣ್ಣ ಚಾಲೆಂಜ್ ಮಾಡಿದ್ದಂಥದ್ದು ತ್ರಿವಿಕ್ರಮ್ಗೆ, ಬಟ್ ಇಲ್ಲಿ ಧನು ಅಣ್ಣ ಬಂದು ಚಾಲೆಂಜ್ ಕೊಡ್ತಿರೋ ರೀತಿ ಇದೆ, ಚೇಂಜ್ ಮಾಡ್ತಿರುವಂಥದ್ದು. ಬಟ್ ಇದು ಒಬ್ಬ ಟೀಮ್ ಲೀಡರ್ ಆಗಿ ಬಂದು ಮಾತಾಡ್ತಿದ್ದಾರಾ ಅಥವಾ ಇದೇ ಬೇರೆ ಇದ್ದ ಎಪಿಸೋಡ್ ನೋಡೋಕೆ ಗೊತ್ತಾಗುತ್ತೆ, ಕಾದ್ ನೋಡೋಣ.
ಅವ್ರು ಪ್ಲ್ಯಾಂಕ್ ಮಾಡಬೇಕು, ಭವ್ಯ ಅವರು ಅವರ ಮೇಲೆ ನಿಂತ್ಕೋಬೇಕು.
ಸೊ ಪ್ಲ್ಯಾಂಕ್ ಮಾಡಬೇಕು ಅನ್ನೋದು ಬರ್ತಾ ಇದೆ. ಹೇಗೆ ನಮ್ಮ ಶಿಶಿರವರು ಮಾಡಿದ್ರು ಅದೇ ರೀತಿ ಮಾಡಬೇಕು ಅಂತ ಹೇಳ್ತಿರೋವಂಥದ್ದು. ಐಶುಗೆ ಅದು ಕಷ್ಟ ಆಗುತ್ತೆ, ಬಟ್ ಕಷ್ಟ ಆಗುತ್ತೆ ಅಂದರೆ ನೋ ಅಂತ ಹೇಳಿ ಮುಗ್ದೋಗುತ್ತೆ ಅಷ್ಟೇ ವಿಷಯ.
ಎರಡೂ ತೆಗಿಬೇಕಾ ಹೇಳು ಭಯ ನೀನು.
ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಎರಡನ್ನೂ ತೆಗಿಬೇಕಾ ಹೇಳು ಭಯ ನೀನು ಅಂತ ಹೇಳ್ತಿದ್ದಾರೆ. ಇದು ಮೊದಲಾಗಿರೋದ ಏನು ಕತೆ ಗೊತ್ತಿಲ್ಲ, ಬಟ್ ಏನಂದರೆ ಇವಾಗ ಈ ಮಾತಾದ್ಮೇಲೆ ಆಗಿರೋದು ಅಂತ ಅನ್ಸುತ್ತೆ ರಿಯಾಕ್ಷನ್ ನೋಡ್ತಾ ಇದ್ರೆ. ಸೊ ಇವಾಗ ತ್ರಿವಿಕ್ರಮ್ ಅವರು ಇದೇ ಒಂದು ವಿಷಯನ ಅಂದರೆ ಮೊದಲು ಇವಾಗ ಏನು ತಗೋತಿದ್ದಾರೆ ನಿರ್ಧಾರನ ಇದನ್ನ ಮೊದಲೇ ಮಾಡಿಬಿಟ್ಟಿದ್ರೆ ಇವಾಗ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗ್ತಿದೆಯಲ್ಲ, ಅದು ಆಗ್ತಾನೆ ಇರಲಿಲ್ಲ ಅಂತ ನಂಗನ್ಸುತ್ತೆ. ಸೊ ಇವಾಗ ಮತ್ತೆ ಮತ್ತೆ ಚೇಂಜ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ಒಂದಿಷ್ಟು ಗರಂ ಆಗಿರೋದು. ಇನ್ಫ್ಯಾಕ್ಟ್ ನನಗೆ ರಜತ್ತು ಸಿಕ್ಕಾಪಟ್ಟೆ ಗೇಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ಅಂತ ಅನ್ಸುತ್ತಪ್ಪ. ಅಂದರೆ ಅವ್ರ ಪಾಯಿಂಟ್ಗಳಾಗ್ಬೋದು, ಅವ್ರು ಮಾತಾಡೋ ರೀತಿ ಆಗ್ಬೋದು, ವಿಷಯಗಳು ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ವ್ಯಕ್ತಿ ಆಟನ ರದ್ದು ಮಾಡಬೇಕು ಅಂತ ಆಡಲ್ಲ, ಆಟ ಆಡಬೇಕು ಅಂತ ಇಷ್ಟಪಡ್ತಾರೆ, ಚೆನ್ನಾಗಿದೆ. ಆಗತ್ತಾಗಿ So ಇಲ್ಲಿ ನಮ್ಮ ಶಿಶಿರ್ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. Because ಅವ್ರು ಕೂಡ ಪಾಸಿಬಲ್ ಆಗ್ತಾ ಇರಲಿಲ್ಲ. ಈಗ ಏನು ಬಂದಿದೆ ಗೊತ್ತಾ, ವಾದಗಳಲ್ಲಿ ಪಾಸಿಬಲ್ ಆಗಲ್ಲ ಹಾಗೆ ಹೀಗೆ ಅನ್ನೋದೆಲ್ಲ ಬರ್ತಾ ಇದೆ. ಸೊ ಈ ಪಾಸಿಬಲ್ ಅನ್ನೋ ಒಂದು ವಿಷಯ ಏನು ಬರುತ್ತೆ, ಇದು ಶಿಶಿರ್ ವಿಷಯಲ್ಲೂ ಅಪ್ಲಿಕಬಲ್ ಆಗಬೇಕು ತಾನೆ. ಏನಕ್ಕೆ ಅಂದರೆ ನೀವು ನೋಡಿದ್ದೀರಾ ಶಿಶಿರ್ ಅವ್ರಿಗೆ ಆ್ಯಕ್ಚುಲಿ ಡಿಸ್ಲೊಕೇಟ್ ಆಗಿದೆ ಶೋಲ್ಡ್ರ್ ಏನೋ. ಸೊ ಹಿಂಗಿರಬೇಕಾದ್ರೆ ಆ ವ್ಯಕ್ತಿ ಕೆಲವು ತುಂಬ ಆ ವೇಟು ರಜತ್ ಇರುವಂಥ ವೇಟ್ನ ದೇವ್ರಾಣೆ ಆಗಲ್ಲ ಗುರು. ಸೊ ಅದನ್ನು 3 ನಿಮಿಷ ಮಾಡಬೇಕು ಅಂತ ಬಂದಾಗ ಅದು ಕಷ್ಟ ಇತ್ತು, ಪಾಸಿಬಲ್ ಆಗಲ್ಲ. ಸೊ ಇದನ್ನು ಮಾಡಿ ತೋರಿಸಿ ಅಂತ ಕೂಡ ಚಾಲೆಂಜ್ ಮಾಡ್ಬೋದು, because ಅದು ನೆನ್ನೆ ನಡೀತಲ್ಲ ಅದೇ ರೀತಿ, ಯಾಕಂದರೆ ತ್ರಿವಿಕ್ರಮ್ ಅವ್ರು ಮಾಡಿದ್ದಾರೆ. ಬಟ್ ಇಲ್ಲಿ ತುಂಬ ಸಿಂಪಲಾಗಿ ಇವ್ರು ಏನು ಮಾಡಬೇಕಾಗಿತ್ತು ಅಂದರೆ, ಬೇಡ ಗುರು ಇದೆಲ್ಲ ತಲೆನೋವೇ ಬೇಡ, ನೋಡು ಇರೋ ಚಾಲೆಂಜು ಅಕ್ಸೆಪ್ಟ್ ಮಾಡ್ತೀಯಾ ಎಸ್ ಅನ್ನು, ಇಲ್ವಾ ನೋ ಅನ್ನು, ಮುಗ್ದೋಗುತ್ತು. ಬಟ್ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿತ್ತು, ಬಟ್ ಇದು ಮುಗ್ದೋಗ್ತಿತ್ತು ಅಂತ ಅನ್ಸುತ್ತೆ, ಇದು ಬೆಟರ್ ಆಗಿರೋದೇನೋ. ಬಟ್ ಇವ್ರು ಮಾಡ್ಕೊಂಡಿದ್ದಂಥ ಒಂದಿಷ್ಟು ರೂಲ್ಸ್ಗಳಿಗೆ ಇವರೇ ಬಲಿ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಶಿಶಿರ್ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ ಗುರು.
ನಮ್ದು ಬೇರೆ ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ವಾ ನಿನಗೆ? ಹ್ಞೂ ಅಂದಿಲ್ವಾ ನೀನು?
ನೀವು ಅಂಗಡಿ ಬಿಟ್ಟು ಬೇರೆಯವ್ರು ಕೊಡ್ತೀರಿ ಅಂತ ಗೊತ್ತಿರಲಿಲ್ಲ.
ಏನಪ್ಪ ಮಾತಾಡ್ತೀಯ ನೀನು?
ನಾನೇನಪ್ಪ ಅಂದ್ರೆ ನಾನೇ
ಒಂದಂದ್ರೆ ನೂರ್ ಮಾತಾಡ್ತೀಯಲ್ಲ.
ಸೊ ಇಲ್ಲಿ ನಮ್ಮ ರಜತ್ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿರೋದು ಇವ್ರ ಬಗ್ಗೆ, ನಮ್ಮ ಇವರಿದಾರಲ್ಲ ಗೋಲ್ಡ್ ಸುರೇಶ್ ಅವರು, ಅವ್ರ ಬಗ್ಗೆ. ಇನ್ಫ್ಯಾಕ್ಟ್ ಉಸ್ತುವಾರಿಗೆ ಗೋಲ್ಡ್ ಸುರೇಶ್ನ ಆಗ್ಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಮೇ ಬಿ ಅವ್ರನ್ನ ಯಾಕೆ ಹಾಕಿದ್ದಾರೆ ಅಂದರೆ ಅವ್ರಿಗೆ ಫಿಸಿಕಲಿ ಆಗ್ತಾ ಇಲ್ವಲ್ಲ, ಸೊ ಇದರಿಂದ ಬಚಾವ್ ಆಗ್ಬೋದು ಅಂತ. ಉಸ್ತುವಾರಿಲಿ ಒಂದು ಕ್ಲಿಯರಾಗಿ ಮಾತಾಡೋರು ಬೇಕು. ಮೇ ಬಿ ಗೌತಮಿನ ಮಂಜಣ್ಣನ ಹಾಕಿದ್ರೆ ಚೆನ್ನಾಗಿರೋದೇನೋ, ಅಟ್ಲೀಸ್ಟ್ ಗೌತಮಿ ಹಾಕಿದ್ರೆ ಇನ್ನೂ ಬೆಟರ್ ಇರ್ತಿತ್ತು, ಆನ್ ಪಾಯಿಂಟ್ ಮಾತಾಡ್ತಾರೆ. ಬಟ್ ಅದು ಮಿಸ್ಸಿಂಗ್ ಆಗ್ತದೆ. ಇಲ್ಲಿ ನಮ್ಮ ಶಿಶಿರ್ ಅವರು ಕೂಡ ಮತ್ತು ನಮ್ಮ ರಜತ್ ಅವರು ಕೂಡ ಸಿಕ್ಕಾಪಟ್ಟೆ ವಾದಗಳನ್ನ ಮಾಡ್ತಿದ್ದಾರೆ. ಸ್ವಲ್ಪ ದೊಡ್ಡ ಸೀನೆ ಕ್ರಿಯೇಟ್ ಆಗಿರೋದು ಗೊತ್ತಾಗ್ತದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಯಾರೋ ನಮ್ಮ ಇವರಿದಾರಲ್ಲ ಶಿಶಿರ್, ಒಂದು ಏನೋ ಒಂದು ಮಾತಾಡ್ದಂಗಿದೆ, ಬಟ್ ಅದು ಮ್ಯೂಟ್ ಮಾಡಿದ್ದಾರೆ, ಮ್ಯೂಸಿಕ್ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ರಿಯಾಕ್ಷನ್ ಕೊಟ್ಟಿರೋದು ಗೋಲ್ಡ್ ಸುರೇಶ್ ಅವರು, ಕೇಳಿಸ್ಕೊಳ್ಳಿ.
ಮಾತಾಡಿದೆ ಸರ್.
ಚೆನ್ನಾಗಿದೆ. ಒಬ್ಬರು ಮಾತಾಡಿ ಶಿಶಿರ್ ಅಂತ ಹೇಳಿದ್ದು ಅನ್ಸುತ್ತೆ. ಸೊ ಮಾತು ಇಬ್ಬರು ಒಂದೊಂದು ಮಾತು ಮಾತು ಮೇಲೆ ಮಾತು ಮೇಲೆ ಕೊಡ್ತಾವ್ರಲ್ಲ, ಅದಕ್ಕೆ ಅನ್ಸುತ್ತೆ. ಒಟ್ಟಿನಲ್ಲಿ ಒಂದಿಷ್ಟು ವಿಷಯಗಳಾಗಿದೆ, ಬಟ್ ಇದಕ್ಕೆಲ್ಲ ಅವ್ರವರೇ ಕಾರಣ ಅಂತಲೇ ಹೇಳ್ಬೋದು. ಎಸ್ ಆ್ಯಂಡ್ ನೋ ಅಂತ ಇದೆ. ಎಸ್ ಅಂದರೆ ಎಸ್, ಇಲ್ಲ ಅಂದ್ರೆ ನೋ, ನೋ ಅಂದರೆ ನೋ. ಆಗುತ್ತೆ ಅಂದರೆ ಮಾಡಿ, ಇಲ್ಲ ಆಗಲ್ಲ ಅಂದ್ರೆ ಬಿಡಿ ಅನ್ನೋ ರೀತಿನೇ ಇದ್ಬಿಟ್ಟಿದ್ರೆ ಮುಗ್ದೋಗ್ತಿತ್ತು. ಇದು ಸ್ವಲ್ಪ ರೂಲ್ಸ್ಗಳು ಮಾಡ್ಕೊಂಡ್ರೆ ಅವ್ರಿಗೆ ಎಡವಟ್ ಆಗ್ತದೆ ಅಂತ ಅನ್ಸುತ್ತೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ ಗೈಸ್. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ನನಗೆ ಅನ್ಸಿದ್ದೇನೆಂದರೆ, ಒಂದು ಸಲ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ ಅಂದರೆ ಅದನ್ನು ಮತ್ತೆ ಮಾಡಬಾರ್ದು ಅನ್ನೋದು ಒಂದಿರಬೇಕಾಗಿತ್ತು. ಜೊತೆಗೆ ಒಂದು ಸಲ ಅದನ್ನು ಯೂಸ್ ಮಾಡಿದ್ದಾರೆ, ಟಾಸ್ಕ್ ಮೀನ್ಸ್ ಅದು ಏನೋ ಒಂದು ಪನಿಷ್ಮೆಂಟ್ ಅಥವಾ ಒಂದು ಚಾಲೆಂಜ್ ಕೊಡ್ತಾರೆ, ಆ ಚಾಲೆಂಜ್ ಒಂದು ಸಲ ಒಬ್ರು ಕೊಟ್ಟಿದ್ವಿ ಅಂದರೆ ಅದು ಮತ್ತೆ ಯೂಸ್ ಮಾಡಬಾರ್ದು, ಆ ಥರ ಇದ್ದರೆ ಚೆನ್ನಾಗಿರ್ತಿತ್ತು. ಇವಾಗ ಪ್ಲಾಂಕ್ ಅನ್ನೋದು ಏನಿದೆ, ತ್ರಿವಿಕ್ರಮ್ ಅವ್ರು ಕೊಟ್ಟಿದ್ದು, ಇವಾಗ ಇವರು ಅದನ್ನೇ ಕೊಡ್ತಾರೆ, ಇನ್ನೊಂದು ಸಲ ನಾವು ಅದನ್ನೇ ಕೊಡ್ತೀವಿ ಅಂದರೆ ಮುಗ್ದೋಯ್ತ ಕತೆ. ಸೊ ಇದು ಅಷ್ಟು ಸರಿ ಬರಲ್ಲ. ನಿನ್ನೆ ಕೂಡ ಎಪಿಸೋಡ್ ನೀವು ಅಬ್ಸರ್ವ್ ಮಾಡಿದ್ರೆ, ಇವಾಗ ಗೌತಮಿ ಅವ್ರಿಗೆ ಮೊದಲು ಮೆಣಸಿನ್ಕಾಯಿ ತಿನ್ನಿಸಿರ್ತಾರೆ, ಇದೆಲ್ಲ ಆಗಿ ಚೆನ್ನಾಗಿ ಕಂಪ್ಲೀಟ್ ಮಾಡ್ತಾರೆ, ತಿರ್ಗಾ ಅದನ್ನೇ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫೇರ್ ಅಂತ ಅನ್ಸಲ್ಲ. ಸೊ ಇದರಲ್ಲಿ ಏನೋ ಸ್ವಲ್ಪ ರೂಲ್ಸ್ಗಳಲ್ಲಿ ಎಡವಟ್ಟು ಆಗಿದೆ ಅಂತ ಅನ್ಸುತ್ತಪ್ಪ ನನಗಂತೂ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.